ಸಿಂದಗಿ ತಾಲೂಕಿನ ಬಳಗಾನೂರ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಪಿಬಿ ನಾಗರಳ್ಳಿ ಮುಖ್ಯ ಶಿಕ್ಷಕರ ಸೇವಾ ನಿವೃತ್ತಿ ಪ್ರಯುಕ್ತ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಸಿಂದಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಯಡ್ರಾಮಿರವರು ಮಾತನಾಡುತ್ತಾ, ಪಿಬಿ ನಾಗರಳ್ಳಿ ಮುಖ್ಯ ಶಿಕ್ಷಕರು ನನಗೆ ತುಂಬಾ ಆತ್ಮೀಯರು. ಈ ಹಿಂದೆ ಕೂಡ ಅವರು ಶಾಲಾ ಸಮೀಕ್ಷಣಾಧಿಕಾರಿಯಾಗಿ, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ, ಕ್ಲಸ್ಟರ್ ಸಹಾಯಕ ಶಿಕ್ಷಣಾಧಿಕಾರಿಗಳಾಗಿ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಸತತವಾಗಿ 31 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು ಯಾವ ಕಪ್ಪು ಚುಕ್ಕೆ ಇಲ್ಲದೆ ತೃಪ್ತಿಕರವಾಗಿ ಪೂರೈಸಿದ್ದಾರೆ. ಇವರ ನಡೆ ನುಡಿ ಮೆಚ್ಚುವಂಥದ್ದು. ಇಂತಹ ಹಿರಿಯರು ಮಾರ್ಗದರ್ಶನ ಮುಂದೆಯೂ ಕೂಡ ಇಲಾಖೆ ಮತ್ತು ನಮ್ಮ ಮೇಲೆ ಇರಲಿ ಅಂತ ಆಶಿಸುತ್ತೇನೆ ಅಂತ ಹೇಳಿದ್ರು. ಇವರ ನಿವೃತ್ತಿ ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಲಿ ಅಂತ ಶುಭವನ್ನ ಹಾರೈಸಿದ್ರು. ಶಾಲೆಯ ಪ್ರಭಾರಿ ಮುಖ್ಯ ಗುರು ಅಹಮದ್ ಅವಟಿ ಅವರು ಮಾತನಾಡಿ ನಾಗರಳ್ಳಿ ಸರ್ ಅವರ ಕಿರು ಪರಿಚಯವನ್ನ ಮಾಡಿಕೊಟ್ರು. ಸೇವಾ ಅವಧಿಯಲ್ಲಿ ಪಡೆದಂತ ವಿವಿಧ ಪ್ರಶಸ್ತಿ ಮಾಹಿತಿಯನ್ನು ನೀಡಿದರು. ನಾಗರಳ್ಳಿ ಸರ್ ಅವರು ನಿವೃತ್ತಿಯಿಂದ ಇಲಾಖೆಗೆ ನಷ್ಟವಾಗಿದೆ, ಆದರೆ ಅದು ಅನಿವಾರ್ಯತೆ ಅಂತ ಹೇಳಿದರು. ನಂತರ ಮೊಹಮ್ಮದ್ ಉಸ್ತಾದ್, ಸಿಎಂ ಮೇತ್ರಿ, ಎಚ್ಎಂ ಮೊಹಮ್ಮದ್ ಇಲಿಯಾಸ್ ಮಕಾಂದಾರ್, ಎಚ್ಎಂ ಪ್ರೌಢ ಶಿಕ್ಷಕ ಸಂಘದ ಅಧ್ಯಕ್ಷರು ಆರ್ಎಚ್ ಬಿರಾದಾರ್, ಕಾರ್ಯದರ್ಶಿ ಅಗ್ನಿ ಸರ್ ಅವರು ಮಾತನಾಡಿದರು. ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ಪಿಬಿ ನಾಗರಳ್ಳಿ ಮುಖ್ಯ ಶಿಕ್ಷಕರು ತಮ್ಮ ಸೇವಾ ಅವಧಿಯಲ್ಲಿ ಸಹಕಾರ ನೀಡಿದ ಎಲ್ಲರನ್ನ ಸ್ಮರಿಸಿದರು. ಸಿಂದಗಿ ತಾಲೂಕಿನ ಅತ್ಯಂತ ದಕ್ಷ ಹಾಗೂ ಪ್ರಾಮಾಣಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂಬಿ ಯಡ್ರಾಮಿ ಸರ್ ಅವರು ತಾಲೂಕಿನಲ್ಲಿ ಒಳ್ಳೆಯ ಛಾಪನ್ನ ಮೂಡಿಸಿದ್ದಾರೆ. ಶಿಕ್ಷಕ ಸ್ನೇಹಿ, ಮಕ್ಕಳ ಸ್ನೇಹಿ ಆಡಳಿತವನ್ನು ನೀಡುತ್ತಿದ್ದಾರೆ ಅಂತ ಹೇಳಿದರು. ಗ್ರಾಮದ ಚೇರ್ಮನ್ ಬಾಬುಸಾಬ್ ಕೋರ್ಬು, ನೂತನ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಮೊಹಮ್ಮದ್ ಉಸ್ತಾದ್ ಧುರೀಣರಿಗೆ, ಯಾಕೂಬ್ ಬಾಗ್ವಾನ್ ಹಾಗೂ ಅಬುಬಕರ್ ಜಮಾದಾರ್ ಅವರಿಗೆ, ಸದ್ದಾಂ ಕೋರ್ಬೋ ಹಾಗೂ ಎಲ್ಲ ಯುವಕರಿಗೆ, ಸಹೋದ್ಯೋಗಿ ಎಲ್ಲ ಶಿಕ್ಷಕರ ಬಳಗಕ್ಕೆ, ಮುದ್ದು ಮಕ್ಕಳಿಗೆ, ಬಿಸಿಯೂಟದ ಸಿಬ್ಬಂದಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗೌರವಿಸಿದ ಎಲ್ಲರನ್ನ ಅಭಿನಂದಿಸಿದರು. ಬಿಡಿ ಧನಪಾಲ್ ಸರ್ ಅವರು, ರಜಿಯಾ ಮಕಂದಾರ್ ಮೇಡಮ್ ಅವರು ನಿರೂಪಣೆಯನ್ನ ಮಾಡಿದರು. ಸ್ವಾಗತ ಹಾಗೂ ಪರಿಚಯ ಎಫ್ಜೆ ಬಗಲಿ ಹಿರಿಯ ಶಿಕ್ಷಕರು ನೆರವೇರಿಸಿದರು. ನವಲಿ ಹಾಗೂ ಯೂನುಸ್ ಗುರುಗಳು ಮೇಲ್ವಿಚಾರಣೆಯನ್ನ ಮಾಡಿದ್ರು. ಮೊಗಲಾಯಿ ಮೇಡಮ್ ರವರ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ವರದಿ ಶಂಕರಗೌಡ್.
ಇವತ್ತಿನ ದಿವಸ ಬಹಳಷ್ಟು ಶಿಕ್ಷಣದ ಬಗ್ಗೆ ನಾಲೆಜ್ ಇರಲ್ಲ. ಯಾರಿಗೆ ಹೋಗಿ ಭೇಟಿ ಆಗಬೇಕು, ಯಾರಿಗೆ ಏನ್ ಹೇಳಬೇಕು, ಎಲ್ಲಿ ಹೇಳಿದ್ರೆ ಕೆಲಸ ಆಗ್ತದ, ಅದು ನಮ್ಮೂರವ್ರಿಗೆ ಇರಲ್ಲ. ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಐತಿ. ನೀವು ಯಾವತ್ತೂ ನಮ್ಮ ಊರಿನ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬರಬೇಕು. ನಿಮ್ದು ಒಂದು ಆಸೆ ಇತ್ತು, BO ಸಾಹೇಬ್ರು ಹೇಳ್ದಂಗ ಒಂದು ಕಟ್ಟಡ ಕಟ್ಟಡ ಅಂತ ಯಾವಾಗೇ ಫಂಕ್ಷನ್ಗೆ ನಾವು ಬಂದೇವು, ಸಣ್ಣ ಫಂಕ್ಷನ್ ಇರ್ಲಿ ದೊಡ್ಡ ಫಂಕ್ಷನ್ ಇದ್ರಿ, ಯಾವಾಗಲೂ ನೀವು ಒಂದು ಕಟ್ಟಡದ ಬಗ್ಗೆ ಮಾತಾಡ್ತಿದ್ರಿ. ಆದ್ರ ನಿಮ್ಗ ಅದು ಕಟ್ಟಡ ಕಟ್ಟಿ ಕೊಡಕ್ ಆಗಿಲ್ಲ, ಕ್ಷಮಿಸಬೇಕು. ಕಟ್ಟಡದ ಉದ್ಘಾಟನೆಗೆ ನಿಮ್ಮನ್ನು ನಾವು ಜರೂರ್ ಕರೆಸ್ತೀವಿ ಅನ್ನೋದೊಂದು ಬಳಗಾನೂರ ಸಮಸ್ತ ಗ್ರಾಮಸ್ಥರ ಕಡೆಯಿಂದ ಒಂದು ಮಾತು ಕೊಡ್ತೀನಿ.
ಇಷ್ಟು ಹೇಳಿ ಇನ್ನ ಹೇಳೋದು ಬಹಳ ಇತ್ತು, ಬಹಳಷ್ಟು ಜನ ಮಾತಾಡೋರು ಇದ್ದಿರ್ಬೋದು. ಎಲ್ಲ ನಮ್ಕಿಂತ, ಯಾಕಂದ್ರೆ ನಾವು ಹೆಚ್ಚಿಗೆ ಮಾತಾಡಬಾರ್ದು, ಹೆಚ್ಚಿಗೆ ಮಾತಾಡ್ದಂಗೆ ಆಯ್ತು. ಯಾಕಂದ್ರೆ ನೀವು ಶಿಕ್ಷಕರು, ನಿಮ್ ಮುಂದೆ ಏನ್ ಮಾತಾಡಕ್ ನಮ್ಗ ಅಷ್ಟು ಬುದ್ಧಿಮಟ್ಟ ಇರಲ್ಲ. ಆದರೂ ಮಾತಾಡದೆ ಏನಾರು ಮಾತಾಡಿದ್ರ ತಪ್ಪಾದ್ರೆ ಕ್ಷಮಿಸಬೇಕು. ಆದ್ರೆ ಒಂದು ಮಾತು ಶಿಕ್ಷಕರ ಬಗ್ಗೆ ಹೇಳಬೇಕಂದ್ರ, ಒಬ್ಬ ಡಾಕ್ಟರ್ ಆದ ನಾಲ್ಕು ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಟಿಸ್ಬೇಕಂತಾನ. ಒಬ್ಬ ವಕೀಲ ಆದ್ರಂದ್ರ ಅವ ಏನ್ ಮಾಡ್ತಾನೆ? ಎಲ್ಲಿ ಬೇಕು ಖಿಲಾಫ್ ಆಗ್ಬೇಕು, ಒಬ್ರ ತರಿ ಒಬ್ರು ಹೊಡಿಬೇಕು, ವ್ಯಾಪಾರ ಆಗ್ಬೇಕು, ನನ್ನ ಕಡೆ ಬೇಲ್ ತಗೊಳಕ್ರೆ ಬರಬೇಕು, ಇಲ್ಲಿ ಕೇಸ್ ನಡೆಸ್ಕೊಂಡು ಹೋಗ್ರಿ ಅಂತಾರೆ ಬರ್ಬೇಕು ಅಂತ ಅವ ನಡೆಸ್ತಾನ. ಆದ್ರೆ ಒಬ್ಬ PSI ಹೇಳ್ತಾನ, ದಾಂಧಿ ಬಹಳ ಆದ್ರ ಪಾಡ ಐತೈತಿ, ಊರಾಗೆ ದಾಂಧಿ ಆಗಿಲ್ಲ, ದಾಂಧಿ ಗಂಡ ಹೆಂಡತಿ ಮಾಡಿದ್ರ ಸಹಿತ ನಾ ಏನ್ ಬಿಡಲ್ಲ ಅಂತ ಅವ ವಿಚಾರ ಮಾಡ್ತಿರ್ತಾನ. ಆದ್ರ ಈ ಭೂಮಿ ಮ್ಯಾಗ ಒಬ್ಬ ಶಿಕ್ಷಕ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರ ಮನ್ಯಾಗ ನೌಕರಿ ಅವ ಆಗಲಿ, ಎಲ್ಲರೂ ಮನೆ ಮುಂದಕ್ಕಾಗಲಿ, ನನ್ನ ಕೈಯಾಗ ಒಬ್ಬ ಡಾಕ್ಟರ್ ಆಗ್ಲಿ, ಒಬ್ಬ ಇಂಜಿನಿಯರ್ ಆಗಲಿ ಅನ್ನೋ ಯಾವುದೇ ಸ್ವಾರ್ಥಿಗಿಲ್ಲದೆ ಎಲ್ಲರಿಗೆ ಬೆಳೆಸಬೇಕನ್ನುವಂತ ಒಂದು ಮನೋಭಾವನೆ ಇರೋದಂದ್ರ ಅದು ಶಿಕ್ಷಕರಲ್ಲಿ ಮಾತ್ರ ಅಂತ ಇವತ್ತಿನ ದಿವಸ ನಾನು ಹೇಳ್ತೀನಿ. ನನ್ನ ಮಾತಿನಲ್ಲಿ ಏನಾದರೂ ತಪ್ಪುಗಳನ್ನು ಕ್ಷಮಿಸ್ತೀರಿ, ಯಾಕಂದ್ರ ನೀವು ಹೃದಯವಂತರು ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡುತ್ತೇನೆ.
ಪ್ರೀತಿಯಿಂದ, ಆಧಾರದಿಂದ ಒಂದು ಸರ್ಕಾರಿ ಪ್ರೌಢಶಾಲೆ ಸಮಸ್ತ ಸಿಬ್ಬಂದಿ ವರ್ಗ, ಗ್ರಾಮದ ಸಮಸ್ತ ಹಿರಿಯರು, ಯುವಕರು ಸೇರಿ ನನಗೊಂದು ಅದ್ಧೂರಿ ಸನ್ಮಾನ, ಗೌರವ, ಪ್ರೀತಿ ತೋರಿಸಿದ್ದೀರಾ. ಇದಕ್ಕೆ ನಾನು ಬಹಳಷ್ಟು ಆಭಾರಿಯಾಗಿದ್ದೇನೆ. ಇದೀಗ ತಾನೇ ಈ ಒಂದು ವೇದಿಕೆಯಿಂದ ನಿರ್ಗಮಿಸಿದಿರತಕ್ಕಂಥ ನಮ್ಮ ಸಿಂದಗಿ ತಾಲೂಕಿನ ಗೌರವಾನ್ವಿತ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿ, ಜನಸ್ನೇಹಿ, ಮಕ್ಕಳ ಸ್ನೇಹಿ ಮತ್ತು ಒಳ್ಳೆ ಆಡಳಿತ ನೀಡ್ಕೊಂತ ಬಂದಿರತಕ್ಕಂಥ ನನ್ನ ಸನ್ಮಿತ್ರರು ಯಡ್ರಾಮ್ ಸರ್ ಅವರು ನನ್ನ ಬಗ್ಗೆ ಮಾತಾಡಿದರು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಒಂದು ಅತ್ಯಂತ ಪ್ರಾಣ ಸ್ನೇಹಿತರು ನನ್ನ ಆತ್ಮೀಯ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ. CM Metri sir ಅವರು ಕೂಡ ನನ್ನ ಬಗ್ಗೆ ಬಹಳಷ್ಟು ಹೊಗಳಿದರು. ಆಮೇಲೆ ನಮ್ಮ ಗೌರವಾನ್ವಿತ ಕೋರಳ್ಳಿ ಶಾಲೆ ಮುಖ್ಯೋಪಾಧ್ಯಾಯರು ಮೊಹಮ್ಮದ್ ಇಲಿಯಾಸ್ ಮಕಾಂದರ್ ಸರ್ ಅವರು, ಇದಕ್ಕೆಲ್ಲ ನಾನು ಬಹಳ ಹೊಗಳಿದ್ದಾರೆ. ಅಷ್ಟು ಆ ಹೊಗಳಿಕೆ ನಾನು ಯೋಗ್ಯ ಅದಿನಿಲ್ಲ ಅಂತ ನಾನು ಪರಾಮರ್ಶೆ ಮಾಡಬೇಕಾಗಿದೆ. ನಾನು ಈ ಊರಿಗೆ ಯಾಕಂದ್ರೆ ಸಮಯಾವಕಾಶ ಇದೆ, ನಾನು ಬಹಳಷ್ಟು ಮಾತಾಡ್ಬೇಕಂದಿದ್ದೆ. ಈಗ ಸಮಯ ನೋಡ್ಕೊಂಡು ಏನೋ ಮಾತು ಬರ್ತಾ ಇಲ್ಲ ನನಗೆ. ಈ ಊರಿಗೆ ನಾನು 2016ರಲ್ಲಿ ಪದೋನ್ನತಿ ಪಡೆದು ಬಂದೆ. ನಾವು ಇದು ಆಗಿ ಬಂದೆ ನಾನು ಮುಖ್ಯೋಪಾಧ್ಯಾಯನಾಗಿ. ನನಗೆ ಇದು ಊರು ಹೊಸದಲ್ಲ ನನಗೆ, ಯಾಕಂದ್ರೆ ಎಲ್ಲ ಒಂದು ಚಿರಪರಿಚಿತ ಒಂದು ಜನ. ಆಮೇಲೆ ನಾನು ಇದು ಒಂದು ನಾ ಈ ಊರಿನ ಮೊಮ್ಮಗ. ಇಲ್ಲಿ ಇರ್ತಕ್ಕಂಥ ನಮ್ಮ ಸರ್ ಅವ್ರನ್ನ ನಡೆಸಿದ್ರು ನಿವಾಳ್ಕೊಡಿ.